ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ಯಾರು ಓದ್ತಾರೆ ಬಿಡಿ. ನಮ್ಮ ಸ್ನೇಹಿತರ ಜೊತೆ ಮಾತಾಡ್ತಾ ಮಾತಾಡ್ತಾ ಇರಬೇಕಾದ್ರೆ ಈ ಮಾತು ಆವಾಗವಾಗ ಬರ್ತಾ ಇರುತ್ತೆ. ಬರೆದಿದ್ದನ್ನೆಲ್ಲ ಓದೋರು ಯಾರು? ನಾವು ಒಂದಾನೊಂದು ಕಾಲದಲ್ಲಿ ಒಂದು ಪುಸ್ತಕ ಹಿಡ್ಕೊಂಡು ಬಿಡದೆ ಓದ್ತಿದ್ವಿ, ಅಂಥದನ್ನೆಲ್ಲ ಓದ್ತಿದ್ವಿ, ಇಂಥದನ್ನೆಲ್ಲ ಓದ್ತಾ ಇದ್ವಿ ಅಂತ ಹೇಳುವಾಗ, ಈಗಿನ ಸೂಪರ್ ಹೈವೇಯಲ್ಲಿ ಓಡೋ ಸೋಷಿಯಲ್ ಮೀಡಿಯಾ ಚಾನೆಲ್ಗಳು ಕೊಡೋ input ಗಳ ಮುಂದೆ ಬರಹದಲ್ಲಿ ಬರೆದಿದ್ದು ಅದು ಆರ್ಟಿಕಲ್ ಅಥವಾ ಪುಸ್ತಕದ ರೂಪದಲ್ಲಿ ಸಿಗೋದಾದರೆ ಅದನ್ನು ಕನ್ಸ್ಯೂಮ್ ಮಾಡೋರು ಯಾರು ಅಂತ. ಜನಗಳ ಕನ್ಸಂಪ್ಷನ್ನಲ್ಲಿ ಅದೇನೇನು ಬದಲಾವಣೆಗಳಾಗಿವೆ ಅನ್ನೋದನ್ನು ನೋಡ್ತಾ ಹೋದರೆ ಅನೇಕ ರೋಚಕತೆಗಳು ಕಾಣುತ್ತೆ. ಇತ್ತೀಚಿನ ಒಂದು AxiomHQ ರಿಸರ್ಚ್ನ ಪ್ರಕಾರ ಎಪ್ಪತ್ತು ಪರ್ಸೆಂಟ್ ಜನ ಶಾರ್ಟ್ ಕಮ್ಯುನಿಕೇಷನ್ ಇಷ್ಟಪಡ್ತಾರಂತೆ. ಅದರಲ್ಲೂ ನೀವೇನಾದರೂ ಎಂಟುನೂರು ಪದಗಳನ್ನು ಮೀರಿ ಒಂದು ಆರ್ಟಿಕಲ್ ಕಳಿಸಿದರೆ ಅಥವಾ ಒಂದು ಲೇಖನ ಏನಾದರೂ ಕಳಿಸಿದ್ರೆ ಕೇವಲ ಐದು ಪರ್ಸೆಂಟ್ ಜನ ಮಾತ್ರ ಪೂರ್ತಿ ಓದ್ತಾರಂತೆ. ಅದು ಸರಿಯೇ ಬಿಡಿ. ಇರೋ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವುದನ್ನು ಓದೋದು, ಯಾವುದನ್ನು ಬಿಡೋದು? ನಿಮಗೆ ನೆನಪಿರ್ಬೋದು, ಒಂದಾನೊಂದು ಕಾಲದಲ್ಲಿ ನಾವೆಲ್ಲ ಮಯೂರ, ಉತ್ಥಾನ ಅಂತ ಮಾಸಪತ್ರಿಕೆಗಳನ್ನು, ಸುಧಾ, ತರಂಗ, ಪ್ರಜಾಮತ, ವಿಜಯ ಚಿತ್ರ ಅನ್ನೋ ವಾರಪತ್ರಿಕೆಗಳನ್ನು ನಮ್ಮ ಸ್ನೇಹಿತರ ಮನೆಗೆ ಬರ್ತಾ ಇದ್ದಾರೇನೋ ಅನ್ನೋ ರೀತಿ ಉತ್ಸುಕತೆಯಿಂದ ಕಾಯ್ತಾ ಇದ್ವಿ. ನೆನಪಿರ್ಬೋದಲ್ವಾ ನಿಮಗೆ? ಇವತ್ತು ಇಂಥ ಪತ್ರಿಕೆ ಬರುತ್ತೆ ಅಂದರೆ ನಮ್ಮೆಲ್ಲರ ಕೆಲಸ, ಹೋಮ್ವರ್ಕು ಎಲ್ಲ ಮೊದಲೇ ಮುಗಿಸಿ ಪತ್ರಿಕೆ ಸಿಕ್ಕೋದೇ ತಡ, ಅದನ್ನು ಬಿಡದೆ ಒಂದು ತುದಿಯಿಂದ ಮತ್ತೊಂದು ತುದಿಗೆ ಓದ್ತಾ ಇದ್ವಿ ಅಲ್ವಾ? ಆಗ ನಮಗಿದ್ದ ಇನ್ನೊಂದು ಮಾಧ್ಯಮ ಅಂದರೆ ಟ್ರಾನ್ಸಿಸ್ಟರ್ ರೇಡಿಯೋ. ಅದನ್ನು ಬಿಟ್ಟರೆ ಊರಿನ ಸರ್ಕಾರಿ ಗ್ರಂಥಾಲಯಗಳು. ಅಪರೂಪಕ್ಕೊಮ್ಮೆ ಯಾರಾದರೂ ಸಿಟಿಗೋ ಮತ್ತೆಲ್ಲಿಗೋ ಹೋದರೆ ಅಲ್ಲಿಂದ ತರ್ತಾ ಇದ್ದ ತಿಂಡಿ ತಿನಿಸುಗಳ ಜೊತೆಗೆ ಪುಸ್ತಕವೂ ಅವತ್ತಿನ ಒಂದು ಭಾಗವಾಗಿತ್ತು. ಇದ್ದದ್ದನ್ನೆಲ್ಲ ಓದಿದ ಮೇಲೆ ಅದನ್ನು ಮೆಲುಕು ಹಾಕಿ ತಳೆ ಮಾಡಿ ನೋಡಿ ಚರ್ಚೆ ಮಾಡಿದ ಮೇಲೇನೂ ಕೂಡ ಕಣ್ಣು ಮುಚ್ಚಿದರೆ ಬರೋ ನಿದ್ರೆಗೂ ಸಾಕಷ್ಟು ಅವಕಾಶ ಇತ್ತು. ಆಗಲ್ಲ, ಎಲ್ಲೂ ಹೋರಾಟವಿರಲಿಲ್ಲ, ಹಾರಾಟವಿರಲಿಲ್ಲ, ಯಾವುದೇ ಬ್ರೇಕಿಂಗ್ ನ್ಯೂಸ್ಗಳಿಗೆ ಎಲ್ಲೂ ಜಾಗವೂ ಇರಲಿಲ್ಲ. ಆಗಷ್ಟೇ ಆವಾಗ ತಾನೇ ಹಿಣಿಕಿ ಹಾಕ್ತಾ ಇರೋ ಟಿ ವಿಯಲ್ಲಿ ವಾರಕ್ಕೊಂದಿನ ಭಾನುವಾರ ಬೆಳಗ್ಗೆ ಬರೋ ರಂಗೋಲಿ ಹಾಡು ಮತ್ತು ವಾರಕ್ಕೊಂದು ಸರ್ತಿ ಸಂಜೆ ಸಿನಿಮಾಗಳನ್ನು, ಅದು ಒಳ್ಳೆ ಸಿನಿಮಾ ನಾವು ನೋಡದೇ ಇರೋದಾದ್ರು ಹಾಕಿದರೆ ಮಾತ್ರ ತಪ್ಪದೆ ದೂರದರ್ಶನದಲ್ಲಿ ನೋಡ್ತಾ ಇದ್ವಿ. ಹಾಗೆಲ್ಲ ಹೆಂಗಿತ್ತು ಅಂದರೆ ಊಟಕ್ಕೆ ತಕ್ಕ ಉಪ್ಪಿನಕಾಯಿಯಂತೆ ನಮ್ಮ ಮನರಂಜನೆ ಸ್ಥಿಮಿತವಾಗಿತ್ತು ಮತ್ತು ಸೀಮಿತಗೊಂಡಿತ್ತು.
ಆಗೆಲ್ಲ ನಮಗೆ ರಶ್ ಅನ್ನೋ ಪದಾನೇ ಗೊತ್ತಿರಲಿಲ್ಲ. ನಮ್ಮೂರಲ್ಲಿ ಹುಟ್ಟೋ ಸೂರ್ಯನಿಂದ ಹಿಡಿದು ಅವನನ್ನು ಕರೆದು ಇಂದಿನ ದಿನ ಜಗತ್ತಿನಲ್ಲಿ ಸ್ಥಾಪಿಸ್ತಾ ಇದ್ದೇವೆ ಅಂತ ಪಾರಮ್ಯ ಮೆರಿತಾ ಇದ್ವಲ್ಲ ಕೋಳಿ ಹುಂಜಗಳು, ಅವುಗಳಿಂದ ಹಿಡಿದು ಪಕ್ಕದ ಮನೆ ಬೊಚ್ಚು ಬಾಯಿಯ ಮುದುಕಿ ವಟ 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 ಅಂತ ಇತ್ತಲ್ಲ, ಆ ಮುದುಕಿಯಿಂದ ಹಿಡಿದು ನಮ್ಮಂಥ ಹುಡುಗರನ್ನ ಮಕ್ಕಳನ್ನ ದರ್ಪ ಮತ್ತು ಅಧಿಕಾರದಿಂದ ಆಳ್ತಾ ಇದ್ದ ಶಾಲಾ ಮೇಷ್ಟ್ರುಗಳವರೆಗೆ ಎಲ್ಲೂ ಗೊಂದಲವಿರಲಿಲ್ಲ. ಇಂಥ ವಾತಾವರಣದಲ್ಲಿ ಗೋಜಲು ಒಂದು ರೀತಿ ಕಡಿಮೆ ಅಂತಲೇ ಹೇಳಬೇಕು. ಮುಂದೆ ಟಿ ವಿ ಭರಾಟೆ ಜೋರಾಗಿ ದಿನದ ಇಪ್ಪತ್ನಾಲ್ಕು ಗಂಟೆ ಹಾಡು ಬರೋ ಉದಯ ಟಿ ವಿ ಚಾನಲ್ಗಳು ಹುಟ್ಟಿದ ಮೇಲೆ ಉಪ್ಪಿನಕಾಯಿನೇ ಪೂರ್ತಿ ಊಟ ಆದಂಥ ಅನುಭವ ಅಂದಿನ ದಿನಗಳದ್ದು. ಆದರೆ ಈಗ ಫಾಸ್ಟ್ ಫಾರ್ವರ್ಡ್, ಅದೇ ಮೆದುಳು ಒಂದಿಷ್ಟು ದಶಕಗಳಷ್ಟು ಹಳೆಯದಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೂ ಟ್ರೈನಿಂಗ್ ತಗೋಬೇಕು ಅನ್ನೋ ಸ್ಥಿತಿಗೆ ಬಂದಿದೆ. Often underrated but highest commodity ಅಂತಂದರೆ ನಿದ್ರೆ. ಎಲ್ರಿಗೂ ಬೇಕು, ಆದರೆ ಯಾರಿಗೂ ಪೂರ್ತಿಯಾಗಿ ಮಲಗೋದಕ್ಕೂ ಪುರ್ಸೊತ್ತಿಲ್ಲದ ಪರಿಸ್ಥಿತಿ. ಆಗ ಒಳ್ಳೆಯ ಹಾಸಿಗೆ ಇರ್ತಿರಲಿಲ್ಲ ಒಂದು ಕಾಲದಲ್ಲಿ, ಆದರೆ ನಿದ್ರೆ ಮಾತ್ರ ಚೆನ್ನಾಗಿ ಬರೋದು. ನಮ್ಮೂರುಗಳಲ್ಲಿ ಪ್ರತಿದಿನ ಹಾಸಿಗೆ ಸುತ್ತಿ ಇಡ್ತಾ ಇದ್ವಿ, ನಿದ್ರೆ ಆಯಿತು ಅಂತ ಸಾರೋದಕ್ಕೆ ಮತ್ತು ಮಲಗಿ ಎದ್ದ ಜಾಗವನ್ನು ಶುಭ್ರ ಮಾಡೋದಕ್ಕೆ. ಆದರೆ ಇಂದಿನ ಹಾಸಿಗೆಗಳು ಯಾವತ್ತೂ ತಮ್ಮ ತೆರೆದ ಮುಖ ತೆರೆದುಕೊಂಡು ಗಿರಾಕಿಗಳು ಬರ್ತಾವೆ ಅಂತ ಜನಗಳನ್ನು ಕಾಯೋ ಅಂಗಡಿ ಮಾರ್ವಾಡಿಗಳ ಥರ ಕಾಯ್ತಾನೆ ಇರ್ತವೆ. ಏನು ಮಾಡೋದು ಹೇಳಿ? ದಿನಕ್ಕೊಂದಿಷ್ಟು ಗಂಟೆ ನಿದ್ರೆ, ಆಫೀಸ್ ಕೆಲಸ, ಊಟ ಉಪಚಾರ ಅಂತ ಅಷ್ಟಷ್ಟೇ ಏನು, ಇನ್ನೂ ಜಾಸ್ತಿನೇ ಕೆಲಸ ಮಾಡ್ತಾನೆ ಇರುವಾಗ ಇರೋ ಸುದ್ದಿ ಸಾಮಗ್ರಿಗಳನ್ನು ಹೆಂಗೆ ನಿಭಾಯಿಸೋದು? ನಮ್ಮ ಸುದ್ದಿ ಸಾಮಗ್ರಿಗಳಾಗಿ ಈಗೆಲ್ಲ ಫೇಸ್ಬುಕ್ಕು, ಅದಕ್ಕೆ ತಗುಲಿಕೊಂಡ ವಾಟ್ಸ್ಯಾಪ್ಗೆ ಹೆಚ್ಚು ಹೆಚ್ಚು ಆಪ್ತ ಆಗ್ತಾ ಇದ್ದೇವಲ್ವಾ? ಜೊತೆಗೆ ಒಂದಿಷ್ಟು ನ್ಯೂಸ್ ಪೇಪರ್ ಅಂತ ವಾಲ್ ಸ್ಟ್ರೀಟ್ ಜರ್ನಲ್ಲೋ ಅಥವಾ ನ್ಯೂಯಾರ್ಕ್ ಟೈಮ್ಸೋ ಪ್ರಜಾವಾಣಿ ಓದಿದರೆ ಸಾಕು ಅಂತ ಅಂದ್ಕೊಂಡ್ರೆ ಅವಾಗವಾಗ ಫೈನಾನ್ಸು, ಇನ್ವೆಸ್ಟ್ಮೆಂಟು ಅಂತ ಒಂದಿಷ್ಟು ಸುದ್ದಿ ಓದಬೇಕಾಗತ್ತೆ. ಇವೆಲ್ಲದರ ನಡುವೆ ನಾವು ಜೀವಂತ ಇದ್ದೀವಿ ಅಂತ ಕೋಪೈಲಟ್ಗಳು, ಜಮಿನೈಗಳು ಅವತಾರ ಎತ್ತಿ ಒಂದಿಷ್ಟು ಸಮಯ ಬೇಡ್ತಾ ಇದ್ದಾವೆ. ಸೊ ನಮಗಿರೋ ಸಮಯ ಎಲ್ಲ ಒಂದೇ, ಆದರೆ ಅದನ್ನು ಕನ್ಸ್ಯೂಮ್ ಮಾಡೋದಕ್ಕೆ ಬೇಕಾದಷ್ಟು ದಾರಿಗಳಿದ್ದಾವೆ. ಇವಕ್ಕೆಲ್ಲ ಒಂದೇ ಸೊಲ್ಯೂಷನ್. ಅದು ನಾನು ಕಂಡು ಹಿಡ್ಕೊಂಡಿದ್ದೇನು ಅಂದರೆ, ಈಗಿನ ಈ ಪ್ರಪಂಚದ ಟೆಕ್ನಾಲಜಿಗಳನ್ನು ಬಳಸ್ಕೊಂಡೇ ನಾವು ಇರೋದಕ್ಕಿಂತ ಹೆಚ್ಚು ಪ್ರಬುದ್ಧರಾಗಬೇಕು, ನಮ್ಮ ಸಮಯವನ್ನು ಸರಿಯಾಗಿ ಬಳಸ್ಕೊಬೇಕು. ಅದಕ್ಕೆ ನಾನು ಕಂಡ ಉತ್ತರ ಏನು ಅಂದರೆ, ನೀವು ಎಂಟುನೂರಲ್ಲ ಹದಿನಾರು ನೂರು ಪದಗಳನ್ನು ಆರ್ಟಿಕಲನ್ನು ಕಳಿಸಿ, ಅದಕ್ಕೇನು ತೊಂದರೆ ಇಲ್ಲ. ನಾನೇನು ಮಾಡ್ತೀನಿ, ಅದನ್ನು ಜೆಮಿನೈಗೆ ಫೀಡ್ ಮಾಡ್ತೀನಿ, ಅದರ ಸಮರಿ ಹೇಳು ಅಂತ. ಆವಾಗ ನೀವು ಯಾವುದೇ ಒಂದು ಆರ್ಟಿಕಲ್ ಕಳಿಸಿದ್ರು ಕೂಡ ಅದನ್ನ ಸಮರೈಸ್ ಮಾಡ್ಕೊಬೋದು ಈಗಿನ ಕಾಲದಲ್ಲಿ. ಅದನ್ನೇನು ಪೂರ್ತಿ ನೀವೇ ಅಕ್ಷರ ಅಕ್ಷರ ಓದಬೇಕು ಅನ್ನೋ ರೂಲ್ಸ್ ಇಲ್ಲ, unless you are studying for an exam.
ಅದೇ ರೀತಿ ನಮಗೆ ಅವಾಗವಾಗ ತುಂಬ ರೆಫರೆನ್ಸ್ಗಳು ಬರ್ತಾ ಇರ್ತವೆ. ಆ ರೆಫರೆನ್ಸ್ಗಳನ್ನು ನಾನೇನು ಮಾಡ್ತೀನಿ, ಒಂದು ಎ ಐ ನೋಟ್ಬುಕ್ಕಲ್ಲಿ ಹಾಕ್ಕೋತೀನಿ, ಮುಂದೆ ಯಾವಾಗಾದರೂ ಬೇಕಾಗಲಿ ಅಂತ. ಅದರಷ್ಟಕ್ಕೆ ಅದು ಆಟೋಮ್ಯಾಟಿಕ್ ಇಂಡೆಕ್ಸ್ ಆಗಿರುತ್ತೆ. ಈಗ ಯಾರಾದರೂ ಸಿಕ್ಕೋರು ಕೇಳ್ತಾರೆ, ಏನು ಪುಸ್ತಕ ಓದ್ತಾ ಇದೀಯಾ, ಇಂಥ ಪುಸ್ತಕ ಓದಬೇಕು, ಅಥವಾ ಯಾವ ಮೂವಿ ನೋಡಬೇಕು, ಅಥವಾ ಏನು ಮಾಡಬೇಕು ಅಂತ ಯಾರೆಲ್ಲರೂ ಒಂದೊಂದು ಹೇಳ್ತಾನೆ ಇರ್ತಾರೆ. ಯಾವುದೇ ಟಿ ವಿ ಚಾನಲ್ ತೊಗೊಳ್ಳಿ, ಅದರಲ್ಲಿ ಒಂದು ಪುಸ್ತಕದ ಬಗ್ಗೆ ಮಾತು ಬರುತ್ತೆ, ಒಂದು ಸಿನಿಮಾದ ಬಗ್ಗೆ ಮಾತು ಬರುತ್ತೆ, ಒಂದು ಶೋ ಬಗ್ಗೆ ಮಾತು ಬರುತ್ತೆ. ಇದೆಲ್ಲ ಯಾವಾಗ ನೋಡೋದು, ಯಾವಾಗ ಕನ್ಸ್ಯೂಮ್ ಮಾಡೋದು? So therefore it all stocks together ಅನ್ನೋ ರೀತಿಯಲ್ಲಿ ಒಂದು ಜರ್ನಲ್ ಮಾಡ್ಕೊಂಡು ಹೋದರೆ ಆಯಿತು. ಈಗ ಬರೆದದ್ದನ್ನೆಲ್ಲ ಓದೋದಕ್ಕೆ ನಮ್ಮ ಕೈಯಲ್ಲಾಗಲ್ಲ. ಇವತ್ತಿನ ಕಾಲದಲ್ಲಿ ಪ್ರಪಂಚ ಉತ್ಪಾದಿಸ್ತಾ ಇರೋ ಡೇಟಾ ಮತ್ತು ಮೀಡಿಯಾ ಮತ್ತು ಏನು ಒಂದು ಔಟ್ಪುಟ್ ಇದೆ, ಡಿಜಿಟಲ್ ಔಟ್ಪುಟ್, ಅದು ಹತ್ತು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಕಂಪೇರ್ ಮಾಡಿದಾಗ ಸಾಕಷ್ಟು ಮುಂದೆ ಹೋಗ್ಬಿಟ್ಟಿದೆ. ಹಾಗಾಗಿ ಮೂವತ್ತು ವರ್ಷದ ಹಿಂದೆ, ನಲವತ್ತು ವರ್ಷದ ಹಿಂದೆ ನಾವು ಹೇಗೆ ಇನ್ಫಾರ್ಮೇಷನ್ ಕನ್ಸ್ಯೂಮ್ ಮಾಡ್ತಾಯಿದ್ವಿ, ಆ ಹಳೆ ಮೆಥಡ್ಗಳನ್ನು ಉಪಯೋಗಿಸ್ಕೊಂಡು ಇವತ್ತಿನ ಇನ್ಫಾರ್ಮೇಷನ್ ಓವರ್ಲೋಡನ್ನು ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಹಾಗಾಗಿ ಹೊಸ ಒಂದು ಇನ್ಫಾರ್ಮೇಷನ್ ಪ್ರೊಡ್ಯೂಸ್ ಆಗ್ತಾ ಇರೋ, ಕಂಟೆಂಟ್ ಪ್ರೊಡ್ಯೂಸ್ ಆಗ್ತಾ ಇರೋ ಸಮಯಕ್ಕೆ ನಾವು ಹೊಸ ಹೊಸ ಟೂಲ್ಗಳನ್ನು ಯೂಸ್ ಮಾಡಬೇಕು. ಆವಾಗ ನಾವು ಎಷ್ಟು ಓದ್ತೀವಿ, ಏನನ್ನು ಓದ್ತೀವಿ, ಎಲ್ಲಿ ಓದ್ತೀವಿ, ಹೇಗೆ ಓದ್ತೀವಿ ಅನ್ನೋದು ನಮ್ಮಿಂದಲೇ ನಿರ್ಧಾರ ಆಗಬೇಕು. ಅದು ನಮ್ಮ ಕೈಯಲ್ಲೇ ಇದೆ. ಇದಕ್ಕೆಲ್ಲದಕ್ಕೂ ಕೂಡ ನಾವು ಟೆಕ್ನಾಲಜಿಗಳನ್ನು ಯೂಸ್ ಮಾಡಬೇಕು. ಅವಾಗೇನಾಗುತ್ತೆ, ಇಂಥ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಮ್ಮ ಮುಂದಿರೋ ಲೋಡನ್ನು ನಾವು ಕರಗಿಸ್ಕೊಳ್ಬೋದು. ಈಗ ಒಂದು ವಾರದಲ್ಲಿ ನಿಮಗೆ ಇಪ್ಪತ್ತು ಪುಸ್ತಕ ಓದೋಕ್ಕಾಗಲ್ಲ ಅಲ್ವಾ? ಆದರೆ ಆ ಇಪ್ಪತ್ತು ಪುಸ್ತಕಗಳ ಸಮರಿನ ನೀವು ಮತ್ತೊಂದು ರೀತಿಯಲ್ಲಿ ಪಡ್ಕೋಬೋದು. ಅಟ್ಲೀಸ್ಟ್ ಯಾವುದೇ ಒಂದು ಮೀಟಿಂಗಿಗೆ ಹೋದರೆ you can speak to it with little bit of authority, if not anything else. So ಹಾಗಾಗಿ ನಿಮಗಿರೋ ಲೋಡನ್ನು ನೀವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಟೆಕ್ನಾಲಜಿಯನ್ನು ಉಪಯೋಗಿಸಿ ಅನ್ನೋದು ಇವತ್ತಿನ ಒಂದು ಸಂದೇಶ ಅಷ್ಟೇ. ಸೊ ನಾನು ಮೊದಲು ಹೇಳಿದಾಗೆ ಬರೆದಿದ್ದನ್ನೆಲ್ಲ ಓದೋಕ್ಕಾಗಲ್ಲ, ಯಾರು ಓದ್ತಾರೆ ಬಿಡಿ ಅನ್ನೋದು ನ್ಯಾಯವಾದ ಮಾತು. ಯಾಕಂದರೆ ಮುಂಚಿನ ಹಾಗೆ ಮುನ್ನೂರು ನಾನ್ನೂರು ಪುಟಗಳ ಕಾದಂಬರಿ ಅಂತೂ ಓದೋ ಮಾತು ಮುಗ್ದೇ ಹೋಯಿತು. ಈಗ ಏನಾದರೂ ಒಂದು ವಾಟ್ಸಪ್ ಫಾರ್ವರ್ಡ್ ಕಳಿಸಿದ್ರು ಕೂಡ ಅದು ಒಂದು ಪೇಜ್ಗಿಂತ ಮತ್ತೊಂದು ಸರ್ತಿ ಸ್ಕ್ರೋಲ್ ಜಾಸ್ತಿ ಆಗುತ್ತೆ ಅಂದರೆ ನಿಮ್ಗೆ ಅರ್ಧಕ್ಕರ್ಧ ಆಡಿಯನ್ಸ್ ಅದನ್ನು ಕ್ಲಿಕ್ಕು ಮಾಡೋದಿಲ್ಲ, ನೋಡೋದು ಇಲ್ಲ ಅಂತಲೂ ಗೊತ್ತು. ನಾವು ಯಾವುದೋ ಕಾಲದಿಂದನೂ ನ್ಯೂಸ್ ಲೆಟರು ಅದು ಇದು ಪಬ್ಲಿಷ್ ಮಾಡ್ಕೊಂಡು ಬಂದಿರ್ತೀವಿ. ಅದರಲ್ಲಿ ಐದು ಪರ್ಸೆಂಟ್ ಜನ, ಆರು ಪರ್ಸೆಂಟ್ ಜನ ಓದ್ತಾ ಇದ್ದಾರೆ ಅಂತಂದರೆ ಅದನ್ನು ನೋಡಿ ನೀವು ಬೇಜಾರಾಗಬಾರ್ದು. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ಚಾಲೆಂಜ್ ಅನ್ನೋದು ನಿಜವಾದ challenge. This is a real problem ಅಥವಾ ಆಪರ್ಚುನಿಟಿ ಅನ್ನಬೇಕು. ಹಾಗಾಗಿ ನಮ್ಮ ಮುಂದಿರೋ ಒಂದೇ ಒಂದು ಮಾರ್ಗ ಏನು ಅಂದರೆ, ಈ ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ನಾವು ಇವತ್ತಿನ ಜಾಗಕ್ಕೆ ತಕ್ಕಂತೆ, ಜನಕ್ಕೆ ತಕ್ಕಂತೆ, ಕೆಲಸಗಳಿಗೆ ತಕ್ಕಂತೆ ನಾವು ನಮ್ಮನ್ನು ಮಾರ್ಪಾಡು ಮಾಡ್ಕೊಳ್ಬೇಕು. ನಾವು ಹಳಬರಾಗೇ ಇರ್ತೀವಿ ಅನ್ನೋದು ತಪ್ಪೋ ಸರಿನೋ, ಆದರೆ ಆ ಹಳೆಯ ಟೂಲ್ಸ್ಗಳಿಂದ ಹೊಸ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕಾಗಲ್ಲ ಅನ್ನೋದು ಗ್ಯಾರಂಟೀಡ್. ಹಾಗಾಗಿ ಯಾರು ಓದ್ತಾರೆ ಬಿಡಿ, ಸರಿಯಾದ ಮಾತೆ. ನೀವು ಬರೆದಿದ್ದನ್ನೆಲ್ಲ ಓದಬೇಕು ಅಂತ ಏನಿಲ್ಲ, ಹಾಗೆ ಓದಿದ್ರಲ್ಲೆಲ್ಲವೂ ಸತ್ವಪೂರ್ವವಾಗಿ ಇರಬೇಕು ಅಂತಲೇ ಏನಿಲ್ಲ. ಹಾಗೆ ನಿಮಗೆ ಏನು ಬೇಕೋ ಅಷ್ಟನ್ನು ಅಗತ್ಯಕ್ಕೆ ತಕ್ಕಂತೆ ಓದ್ಕೊಳ್ಳುವಾದ ಒಂದು ಮುಂಜಾಗ್ರತೆ ಇದ್ದರೆ ಸಾಕು. ಅದಕ್ಕೆ ತಕ್ಕಂತೆ ನೀವು ನಿಮ್ಮ ಅನುಕೂಲ ನೋಡಿಕೊಳ್ಳೋದು ಸರಿಯಾದ ಮಾತು.